ಆಗಾಗ್ಗೆ ನಾವು ಬರ್ತಾ ಇರ್ತೀವಿ. ಈಗ ವಿಶೇಷವಾಗಿ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ನನ್ನ ಮಗ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿಯಿಂದ ಆ ತಾಯಿ ಹತ್ರ ಪೂಜೆ ಮಾಡಿ ಬೇಡ್ಕೊಂಡಿದ್ದೀವಿ. ಅವ್ನು ಚುನಾವಣೆಯಲ್ಲಿ ಗೆಲ್ಲಿ ಏನಂತ ವಿಶ್ವಾಸದಿಂದ ಇಲ್ಲಿ ಬಂದಿದ್ದೇವೆ. ಅವನಿಗೆ ಟಿಕೆಟು ಸಿಕ್ಕು ಚುನಾವಣೆ ಗೆಲ್ತಾರೆ ಅಂತ ನಂಬಿಕೆ ನಮಗಿದೆ. ಅದಾದ ನಂತರ ರಾಜ್ಯದಲ್ಲೂ ಕೂಡ ದೇಶದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರಕ್ಕೆ ಬಂದು ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಲಿ ಅಂತೆಲ್ಲ ತಾಯಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಹೆಸರ ವೈರಲ್ ಆಗ್ತಾ ಇದೆ, ಅದರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ತಾಯಿ ಹತ್ರ ಬಂದು ಒಳ್ಳೆಯ ಅಂಶಗಳೇ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಕಾಂತೇಶಂಗೆ ಟಿಕೆಟ್ ಸಿಗುತ್ತೆ, ಅವ್ನು ಚುನಾವಣೆಯಲ್ಲಿ ಗೆಲ್ತಾನೆ, ಮೋದಿ ಪ್ರಧಾನಮಂತ್ರಿ ಆಗ್ತಾರೆ.
ನಿಮ್ಮ ತುಂಬ ವಿಶ್ವಾಸ ಸರ್, ಹೇಗೆ ಕೇಂದ್ರ ನಾಯಕರು ನಮಗೆ ಅಂದರೆ ಬೆಲೆ ಕೊಟ್ಟಿಲ್ಲ ಅನ್ಸುತ್ತಾ?
ಹಾಂ,
ಅಂದರೆ ಕಾರ್ಯಕರ್ತರು ಹಾಗೆ ಹೇಳ್ತಾ ಇದ್ದಾರೆ.
ಏನು ಆ ಥರದ್ದೇನಿಲ್ಲ. ಆಗಾಗ್ಗೆ ನಾವು ಬರ್ತಾ ಇರ್ತೀವಿ. ಈಗ ವಿಶೇಷವಾಗಿ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ನನ್ನ ಮಗ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿಯಿಂದ ಆ ತಾಯಿ ಹತ್ರ ಪೂಜೆ ಮಾಡಿ ಬೇಡ್ಕೊಂಡಿದ್ದೀವಿ. ಅವ್ನು ಚುನಾವಣೆಯಲ್ಲಿ ಗೆಲ್ಲಿ ಏನಂತ ವಿಶ್ವಾಸದಿಂದ ಇಲ್ಲಿ ಬಂದಿದ್ದೇವೆ. ಅವನಿಗೆ ಟಿಕೆಟು ಸಿಕ್ಕು ಚುನಾವಣೆ ಗೆಲ್ತಾರೆ ಅಂತ ನಂಬಿಕೆ ನಮಗಿದೆ. ಅದಾದ ನಂತರ ರಾಜ್ಯದಲ್ಲೂ ಕೂಡ ದೇಶದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರಕ್ಕೆ ಬಂದು ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಲಿ ಅಂತೆಲ್ಲ ತಾಯಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಹೆಸರ ವೈರಲ್ ಆಗ್ತಾ ಇದೆ, ಅದರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ತಾಯಿ ಹತ್ರ ಬಂದು ಒಳ್ಳೆಯ ಅಂಶಗಳೇ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಕಾಂತೇಶಂಗೆ ಟಿಕೆಟ್ ಸಿಗುತ್ತೆ, ಅವ್ನು ಚುನಾವಣೆಯಲ್ಲಿ ಗೆಲ್ತಾನೆ, ಮೋದಿ ಪ್ರಧಾನಮಂತ್ರಿ ಆಗ್ತಾರೆ.
ನಿಮ್ಮ ತುಂಬ ವಿಶ್ವಾಸ ಸರ್, ಹೇಗೆ ಕೇಂದ್ರ ನಾಯಕರು ನಮಗೆ ಅಂದರೆ ಬೆಲೆ ಕೊಟ್ಟಿಲ್ಲ ಅನ್ಸುತ್ತಾ?
ಹಾಂ,
ಅಂದರೆ ಕಾರ್ಯಕರ್ತರು ಹಾಗೆ ಹೇಳ್ತಾ ಇದ್ದಾರೆ.
ಏನು ಆ ಥರದ್ದೇನಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.